John chapter ten verse eleven ಅಲ್ಲಿ ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. I am the good shepherd. The good shepherd giveth his life for the sheep. Amen. Hallelujah. ಯೋಹಾನ ಹತ್ತನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ದೇವರಾತ್ಮ ಸಭೆಯಾದ ನಮ್ಮ ಸಂಗಡ ಈ ರೀತಿಯ ಮಾತನಾಡ್ತಾ ಇದ್ದಾನೆ. ನಾನೇ ಒಳ್ಳೆಯ ಕುರುಬನು, ಒಳ್ಳೆಯ ಕುರುಬನು ತನ್ನ ಕುರಿಗಳಿಗೋಸ್ಕರ ತನ್ನ ಪ್ರಾಣವನ್ನ ಕೊಡುತ್ತಾನೆಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದಕ್ಷಿಣದಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್. ಹಲ್ಲೆಲೂಯಾ. ಹಾಗಾದ್ರೆ ಯೆಹೋವನು ನನ್ನ ಕುರುಬನು ಎಂಬುದಾಗಿ ದಾವೀದನು ಹೇಳಿದ್ರೆ, ಇಲ್ಲಿ ದೇವರಾದ ಯೇಸು ಕ್ರಿಸ್ತನೇ ಸ್ವತಃ ಆತನೇ ಹೇಳ್ತಾ ಇದ್ದಾನೆ, ನಾನೇ ಒಳ್ಳೆಯ ಕುರುಬನು ಎಂಬುದಾಗಿ. ಆಮೇನ್. ಹಾಲೆಲೂಯಾ. ಹಾಗಾದ್ರೆ ಆ ವಾಕ್ಯಕ್ಕೂ ಈ ವಾಕ್ಯಕ್ಕೂ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಇದೆ. ಆಮೇನ್. ಹಾಲೆಲೂಯಾ. ಹಾಗಾದ್ರೆ ದಾವೀದನು ಕೂಡ ಒಬ್ಬ ರಾಜನೇ, ಯೇಸು ಕ್ರಿಸ್ತನು ಇಲ್ಲಿ ರಾಜನಲ್ಲ, ಆತನು ರಾಜಾದಿ ರಾಜನು, ರಾಜರೆಲ್ಲರಿಗೂ ರಾಜನ. ಆಮೇನ್. David is only king, but Jesus is King of kings. Amen. Hallelujah. ಹಾಗಾದರೆ ಹಳೆ ಒಡಂಬಡಿಕೆಯಲ್ಲಿ ದೇವರು ಕುರುಬನು ಯೆಹೋವನು ಆಗಿ ಕಾಣಿಸ್ಕೊಳ್ತಾನೆ. ಹಾಗಾದರೆ ಅಲ್ಲಿ ದಾವೀದನೊಬ್ಬನೇ ಸಾಕ್ಷೀಕರಿಸ್ತಾನೆ, ಯೆಹೋವನು ನನ್ನ ಕುರುಬನು ಎಂಬುದಾಗಿ ದೇವರು ಕೊಡ್ತಾ ಹೇಳ್ತಾನೆ. ಆದರೆ ಇಲ್ಲಿ ಹೊಸ ಒಡಂಬಡಿಕೆಯಲ್ಲಿ ಸ್ವತಃ ದೇವರೇ ಹೇಳ್ತಾ ಇದ್ದಾನೆ, ನಾನೇ ನಿಮಗೆ ಒಳ್ಳೆಯ ಕುರುಬನು ಎಂಬುದಾಗಿ. ಆಮೇನ್. ಹಾಲೆಲೂಯಾ. ಹಾಗಾದರೆ ಅಲ್ಲಿ ಕೇವಲ ಕುರುಬನ ಕುರಿತಾಗಿ ಹೇಳಿದ್ರೆ, ಇಲ್ಲಿ ಒಳ್ಳೆಯ ಕುರುಬನು ಎಂಬುದಾಗಿ ಆಗುತ್ತೆ. ಹಾಗಾದರೆ ಇಲ್ಲಿ ನಮಗಿರುವಂಥ ಕುರುಬನು ಈತನು ಒಂದೇ ಒಂದು ಕೂಡ ನಮಗೆ ವಿರುದ್ಧವಾಗಿ ಕೆಟ್ಟದನ್ನು ಬಯಸದೇ ಇರುವ ಕುರುಬನು ನಮ್ಮ ಒಳ್ಳೆಯ ಕುರುಬನು ಆಗಿದ್ದಾನೆ. ಆತನೇ ಯೇಸು ಕ್ರಿಸ್ತನಾಗಿದ್ದಾನೆ. ಅದನ್ನು ನಂಬರ್ ಮಾತ್ರ ನಾವು ಕರಗಳನ್ನು ತಟ್ಟುತ್ತಾ ದೇವರ ನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್. ಹಾಲೆಲೂಯಾ. మన యేసయ్య మనకి మంచి కాపరి అయిన దేవుడు అయిన ఉన్నాడు. ఆమేన్. హల్లెలూయా. हमारा यीशु मसीह हमारा अच्छा चरवाहा है. ಆಮೇನ್. ಹಾಲೆಲೂಯಾ. என் நல்ல மேய்ப்பன் இயேசு. ಆಮೇನ್. ಹಾಲೆಲೂಯಾ. ಇಲ್ಲಿರುವ ಅನೇಕ ಬ್ರದರ್ಸ್ ಸಿಸ್ಟರ್ಸ್ ನಮ್ಮೆಲ್ಲರ ಜೀವಿತದಲ್ಲಿ ನಮ್ಮ ಯೇಸು ಕ್ರಿಸ್ತನು ಒಳ್ಳೆಯದನ್ನು ಮಾಡಿದ್ದಾರೆ. ಎಷ್ಟು ಜನರ ಆಮೇನ್ ಹೇಳ್ತಾರೆ? ಆಮೇನ್. ಹಾಲೆಲೂಯಾ. ಆದರೆ ನಮ್ಮೆಲ್ಲರ ಜೀವಿತದಲ್ಲೂ ನಮ್ಮ ದೇವರು ಒಳ್ಳೆಯದನ್ನು ಮಾಡಿದ್ದಾನೆ. ಹಾಗಾದರೆ ನಮ್ಮ ದೇವರು ನಮಗೆ ಒಳ್ಳೆಯ ಕುರುಬನಾಗಿದ್ದಾನೆ. ಆಮೇನ್. ಹಾಲೆಲೂಯಾ. ಒಳ್ಳೆಯ ಕುರುಬನು ತನ್ನ ಕುರುಗಳಿಗೋಸ್ಕರ ಏನು ಮಾಡ್ತಾನೆ? ಪ್ರಾಣವನ್ನು ಬೇಕಾದ್ರೂ ಕೊಡ್ತಾನೆ. ಆಮೇನ್. ಹಾಲೆಲೂಯಾ. ಅದಕ್ಕೆ ಉದಾಹರಣೆ ದಾವೀದನೇ ಆಗಿದ್ದ. ದಾವೀದನು ಕೂಡ ಒಳ್ಳೆ ಕುರುಬನೇ ಆಗಿದ್ದಾನೆ. ಅವನು ಕೂಡ ತನ್ನ ಕುರಿಗಳಿಗೋಸ್ಕರ ಅವರಪ್ಪ ಕುರಿ ಕಾಯಕ್ಕೆ ಬಿಟ್ಬಿಟ್ಟಿದ್ದ. ಅವರಪ್ಪ ಅನೇಕ ಮಕ್ಕಳು ಇದ್ದರೂ ಕೂಡ ಯುದ್ಧದಲ್ಲಿ ಎಲ್ಲ ಬಿಡ್ತಿದ್ದ. ಯುದ್ಧದಲ್ಲಿ ವೀರರು, ಶೂರರು, ಧೀರರು ಎಲ್ಲ ಹೋಗ್ಬಿಟ್ಟು.